ED ಸಂಸ್ಥೆ ಇರೋದು ಸರ್ಚ್ ಮಾಡೋಕ್ಕೆ. ಆ ಕೆಲಸ ಅವ್ರು ಮಾಡಿದ್ದಾರೆ ನಿನ್ನೆ. ಆದರೆ ನನ್ನ ವಿಚಾರದಲ್ಲಿ ನಾನು ಮೊನ್ನೆ ಎಲೆಕ್ಷನ್ ಗೆದ್ದಾಗ ಸೋತಂಥ ಅಭ್ಯರ್ಥಿ ಒಂದು ಎಲೆಕ್ಷನ್ ಪಿಟಿಷನ್ ಹಾಕ್ತಾನೆ, ಏನಂತ ಕೋರ್ಟ್ಗೆ, ಇವ್ರದ್ದು ಅಸೆಟ್ಸ್ ಇನ್ನೂ ಜಾಸ್ತಿ ಇದೆ, ಫಾರಿನ್ನಲ್ಲೆಲ್ಲ ಇವ್ರ ಅಸೆಟ್ಸ್ ಇದೆ, ಇದ್ರ ಬಗ್ಗೆ ಕೋರ್ಟಲ್ಲಿ ತೀರ್ಮಾನ ಮಾಡಬೇಕು ಅಂತಾರೆ. ಆ ಕೋರ್ಟ್ ಕಾಪಿ ED ಅವ್ರು ಕಲೆಕ್ಟ್ ಮಾಡಿಕೊಂಡು ಒಂದು ಯಾವುದೋ ಒಂದು ಫೇಕ್ ಡಾಕ್ಯುಮೆಂಟ್ ಅವರೇ ಕ್ರಿಯೇಟ್ ಮಾಡಿಕೊಂಡು ಬಂದು ನಮ್ಮನೆ ನಿನ್ನೆ ಸರ್ಚ್ ಮಾಡಿದ್ದಾರೆ. ನಮ್ಮದು, ನಮ್ಮ ಭಾವಮಯದು, ನಮ್ಮ ಅಕೌಂಟೆಂಟ್ದು, ನಮ್ಮ ಆಫೀಸು 4 ಜಾಗದಲ್ಲಿ ತಪಾಸಣೆ ಮಾಡಿದ್ದಾರೆ. ಆದರೆ ಅವ್ರು ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ವಿದೇಶಿ ವ್ಯವಹಾರವಾಗಲಿ, ನಮ್ಮ ಸಮಸ್ಯೆಯಲ್ಲಿ ಯಾವುದೇ ಒಂದು ನಿಯಮ ಬಾಹಿರವಾದಂಥ ಒಂದು ಕೆಲಸ ಆಗಲಿ, ಯಾವುದು ಅವ್ರ ಸರ್ಚಿಂದ ನೋಡಿದಾಗ ಕಂಡು ಬರಲಿಲ್ಲ. ಅವ್ರಿಗೂ ನಮಗೆ ಯಾವ ಕೆಲವು ಅವ್ರಿಗೆ ಏನು ಡೌಟ್ಫುಲ್ ಇತ್ತು, ಕೆಲವು ಕಾಗದ ಪತ್ರಗಳನ್ನು ತಗೊಂಡು 14ನೇ ತಾರೀಕು ED ಆಫೀಸಿಗೆ ಬರಬೇಕು ಅಂತ ಹೇಳಿದ್ದಾರೆ. ನಾನು 14ನೇ ತಾರೀಕು ಅವ್ರಿಗೆ ಭೇಟಿ ಮಾಡಿ ನನ್ನಲ್ಲಿರುವಂಥ ಸತ್ಯಾಂಶವನ್ನು ಅವ್ರು ತಿಳಿಸುವಂಥ ಕೆಲಸ ಮಾಡ್ತೀನಿ. ನಾನು ಬೇರೆಯವ್ರ ಥರ BJP ಅವ್ರು ಮಾಡಿಸಿದ್ರು ಇನ್ನೊಬ್ಬರು ಮಾಡಿ ನಾನೇ ಅಲ್ಲಲ್ಲ. ಅದೊಂದು ED ತನಿಖಾ ಸಮಸ್ಯೆ ಮಾಡಲಿ, ನಷ್ಟ ಆಗಿರೋಂದೆ ನಾನು ಸತ್ಯನಾಗಿದ್ದರೆ ನಾನು ಸತ್ಯನಾಗಿ ಹೊರಗಡೆ ಬರ್ತೀನಿ. ನಾನಂತ EDಗಾಗಲಿ ಯಾವುದಕ್ಕಾಗಲಿ ನಾನಂತ ಇಂಜುರಿ ಪ್ರಶ್ನೆ ಯಾರು ಬೇಕಂದ್ರೂ ತನಿಖೆ ಮಾಡ್ಬೋದು, ಯಾರು ಬೇಕಂದ್ರೂ ಏನು ಬೇಕಂದ್ರೂ ಮಾಡ್ಬೋದು. ನಾನು ಎಲ್ಲದಕ್ಕೂ ಸದಾ ಸಿದ್ಧನಿರ್ತೀನಿ.
ಬಟ್ ಆದ್ರೆ ದುರ್ಬಳಕೆ ಮಾಡ್ಕೊಂಡು.